Hi friends, welcome to my channel. ನಮ್ಮ ಚಾನಲನ್ನು ಮೊದಲಿಗೆ ಯಾರಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ್. ಬೆಲ್ಲೈಕನ್ನು ಪ್ರೆಸ್ ಮಾಡಿ, ನಾವು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಓಕೆ, ಬನ್ನಿ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಗೊತ್ತಾ? ತೊಗರಿ ಕಾಳು ಉಚ್ಚುತ್ತಾ ಇದ್ದೀನಿ. ಯಾಕೆ ಅಂದರೆ ಬೇಗ ಸಾಂಬಾರು ಮಾಡಿಟ್ಬಿಟ್ಟು ಹೋಗೋಣ ಅಂತ. ಇವತ್ತು 8:45ಗೆಲ್ಲ ನನ್ನ ಮಗಳದೊಂದು Thekwondo competition ಇದೆ. ಅಲ್ಲಿ 8:45ಗೆ ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಬೇಗ ಬೇಗ ಬೆಳಿಗ್ಗೆನೇ ಬೇಗ 5:30ಗೆ ಎದ್ಬಿಟ್ಟು ನಾನೆಲ್ಲ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಕೆಲಸಗಳು ಮುಗಿತಾ ಬಂತು. ಇನ್ನು ಅಡುಗೆ ಒಂದು ಮಾಡಿಬಿಟ್ಟು ಹೋಗೋಣ ಅಂತ ತೊಗರಿ ಕಾಳು ಉಚ್ಚುತ್ತಾ ಇದ್ದೀನಿ. ಉಚ್ಚಿಬಿಟ್ಟು ಸಾಂಬಾರು ಮಾಡಿಬಿಟ್ಬಿಟ್ಟು ಹೋದರೆ ಇವಾಗ ನನ್ನ ಕೆಲಸಗಳು ಆಲ್ಮೋಸ್ಟ್ ಆಗುತ್ತೆ ಅಲ್ವಾ? ನಾವು ಬರೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಅಡುಗೆ ಆದ್ರೇ ಟೆನ್ಷನ್ ಕಡಿಮೆ ಆಗುತ್ತೆ ಅಂತ ಮಾಡಿಬಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಇದು ಇರೋದು NMH convention hall ಅಂತ ಅಲ್ಲಿ. ಹಾಗಾಗಿ ಅಲ್ಲಿ ಹೋಗಬೇಕಲ್ವಾ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನೋಡೋಣ ನನ್ನ ಮಗಳು ಏನು ಮಾಡ್ತಾಳೆ ಅಂತ. ಅದಕ್ಕೋಸ್ಕರ ಅವಳನ್ನು ಕರ್ಕೊಂಡು ಹೋಗಬೇಕಲ್ಲ ಅಂತ ಬೇಗನೆ ಎದ್ದು ಕೆಲಸಗಳೆಲ್ಲ ಮಾಡಿದ್ದೀನಿ. ಇವಾಗ ತಿಂಡಿ ಎಲ್ಲ ಆಯಿತು. ಇವತ್ತು ಏನು ಮಾಡಿದ್ದೀನಿ, ರವೆ ರೊಟ್ಟಿ. ರವೆ ರೊಟ್ಟಿ ತಿಂದುಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ಹೊರಟಿದ್ದೀವಿ ನೋಡಿ. ಇವಾಗ ಹೊರಟಿದ್ದೀವಿ. ಆಗಲೇ 8 ಗಂಟೆ ಆಗಿದೆ. ಇನ್ನು ನಾವು ಹೋಗುವಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ನೈಸ್ ರೋಡಲ್ಲಿ ಹೋಗ್ತಾ ಇರೋದ್ರಿಂದ ನಮಗೆ ಟ್ರಾಫಿಕ್ ಇರಲ್ಲ, ಬೇಗನೆ ಹೋಗ್ತೀವಿ ಅಂತ ರೀಚ್ ಆಗ್ತೀವಿ. ಇಷ್ಟೊತ್ತಿಗೆ ಹೋಗಿ ಕಾಯಬೇಕು, ಇನ್ನು ಎಷ್ಟೋ ತನಕ ಆಗುತ್ತೋ ಗೊತ್ತಿಲ್ಲ, ಕಾಯಬೇಕಲ್ವಾ. ಅವಳಿಗೆ ಕೇಳ್ತಾ ಇದ್ದೀನಿ, ಏನು ಮಾಡ್ತೀಯಾ ನೀನು ಅಂತ. ಇಲ್ಲ, ನಾನು ಮಾಡ್ತೀನಿ ಅಂತ ತುಂಬ ಇದರಲ್ಲಿ ಹೋಗ್ತಾ ಇದ್ದಾಳೆ ಜೋಶಲ್ಲಿ. ನೋಡೋಣ ಏನು ಮಾಡ್ತಾಳೆ ಅಂತ ಆಮೇಲೆ ನಿಮಗೂ ತೋರಿಸ್ತೀನಲ್ವಾ, ನೋಡಿ ನೀವು ಕೂಡ. ನನ್ನ ಮಗ ಅಂತೂ ಕೋಪದಲ್ಲಿದ್ದಾನೆ ತುಂಬ. ನನ್ನನ್ನು ಸೇರಿಸ್ಬೇಕಿತ್ತಮ್ಮ, ನಾನು ಮಾಡ್ತಾಯಿದ್ದೆ, ನನ್ನನ್ನು ಯಾಕೆ ಸೇರಿಸಲಿಲ್ಲ ನೀನು ಅಂತ. ಇದು ಮಾದಾವರ ಮೆಟ್ರೋ ಹತ್ರ ಹೋಗ್ತಾ ಇದ್ದೀವಿ ನಾವೀಗ. Nice road. ನನ್ನ ಸೇರಿಸ್ಬೇಕಿತ್ತು, ನನ್ನನ್ನು ಸೇರಿಸ್ಬೇಕಿತ್ತು ಅಂತ ಇವನು ಕೂಗಾಡ್ತಿದ್ದಾನೆ. ನಾನು ಹೋಗ್ತಾ ಇದ್ದೆ, ಹೋಗ್ಬಿಡು ನೀನು, ಹೋಗು ನೀನು, ಬೇಡ ನೀನು, ಮಾತಾಡಬೇಡ ನೀನು ಅಂತ ಏನೇನೋ ಕೂಗಾಡ್ತಿದ್ದ ನಾನು. ಅವನು ಚಿಕ್ಕವನಂತ ಅವ್ನು ಸೇರಿಸಲಿಲ್ಲ. ನೋಡೋಣ, ಚಿಕ್ಕವನಿಂದ ಸೇರಿಸಿದ್ರೆ ಚೆನ್ನಾಗಿ ಕಲಿತಾರೆ. ಬಟ್ ಆದರೆ ಅವನಿಗೆ ಸ್ಕೂಲಲ್ಲಿ ಇದೆಲ್ಲ ಇದೆ, ಪ್ರಾಕ್ಟೀಸೆಲ್ಲ ಇದೆ, ಕಾಂಪಿಟೇಷನಿಗೆ ಮಾತ್ರ ಸೇರಿಸಿರಲಿಲ್ಲ. ಹಾಗಾಗಿ ಅವನಿಗೆ ಕೋಪ, ನನ್ನನ್ನು ಸೇರಿಸ್ಬೇಕಿತ್ತು ಅಂತ. ಇವಾಗ ನಾವು ಏನು ಹತ್ರ ಹತ್ರ ಇದ್ದೀವಿ, ಈಗ ರೀಚ್ ಆಗ್ತೀವಿ. ಹೋಗಿ ಈಗ ಆಲ್ಮೋಸ್ಟ್ ಬಂದ್ವಿ, ಇಲ್ಲಾಂದರೆ ಹತ್ರ ಬಂದಿದ್ದೀವಿ. NMH convention hall, Hesaraghatta road. ಇವಾಗ ನೋಡಿ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಟ್ರೋಫಿನ ಇಟ್ಬಿಟ್ಟಿದ್ದಾರೆ, ಈ ರೀತಿ ಮೆಡಲ್ಸ್ಗಳನ್ನ, ಟ್ರೋಫಿನ ಎಲ್ಲ ಸೆಟಪ್ ಮಾಡಿದ್ದಾರೆ ಆಲ್ರೆಡಿ. ಎಲ್ಲರೂ ಬಂದಿದ್ದಾರೆ, ಇನ್ನು ಒಳಗಡೆ ಯಾರನ್ನೂ ಬಿಟ್ಟಿರಲಿಲ್ಲ.
ಈ ರೀತಿ ಇದೆ ಎಲ್ಲ. ಇದು ಈ ಕನ್ವೆನ್ಷನ್ ಒಳಗಡೆನೆ ಆಗ್ತಾ ಇರುವಂಥದ್ದು ಕಾಂಪಿಟೇಷನ್, ಹೆಸರುಘಟ್ಟ ರೋಡಲ್ಲಿ. ಇಲ್ಲಿದೆ ನೋಡಿ ಬೋರ್ಡ್ಸ್ ಎಲ್ಲ. ಇದು ಚಿಕ್ಕ ಮಕ್ಕಳದ್ದು ನೋಡಿ ಸ್ಟಾರ್ಟ್ ಆಗಿದೆ ಆಗಲೇ. ಎರಡು ಕೋಳಿ ಮರಿಗಳದ್ದು ಆಗಲೇ ಸ್ಟಾರ್ಟ್ ಆಗಿದೆ ನೋಡಿ. ಕೋಳಿ ಮರಿಗಳನ್ನು ಬಿಟ್ಟಿದ್ದಾರೆ. ಇದು ಏನಂತಾರೆ ನಮ್ಮ ಕಡೆ ಕೋಳಿ ಪಡೆ. ಕೋಳಿ ಪಡೆಯಲ್ಲಿ ಎರಡು ಕೋಳಿಗಳನ್ನು ಬಿಟ್ಟಿದ್ದಾರೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನೀವು ದೊಡ್ಡ ಮಕ್ಕಳನ್ನು ನೋಡೋಕ್ಕಿಂತ ಚಿಕ್ಕ ಮಕ್ಕಳು ನೋಡೋದ್ರಲ್ಲಿ ತುಂಬ ಖುಷಿ ಅನಿಸುತ್ತೆ. ಚಿಕ್ಕ ಮಕ್ಳು ಏನು ಮಾಡಿದರೂ ಚಂದ ಅನ್ನೋ ಥರ. ಇವ್ ನನ್ನ ಮಗನಿಗಂತೂ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ಅವನಿಗೆ. ನಾನು ಮಾಡಬೇಕು, ನಾನು ಮಾಡಬೇಕು, ಇವನು ಕಾಂಪಿಟೇಷನಿಗೆ ಸೇರಿಸ್ದೇನೆ ಅಲ್ಲಿ ಹೋಗಿ ಏನು ಡ್ರೆಸ್ ಹಾಕ್ತಾರೆ ಅವರು, ಕರೀತಾರೆ ಅವರು, ಇಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಒಂದೇ ಸಮನೆ ಇವನು ಆಟ ಹಿಡಿತಾ ಇದ್ದಾನೆ. ಅವು ಮಕ್ಕಳು ಮಾಡೋದು ನೋಡಿ ಇವನಿಗೆ ಏನು ಖುಷಿ ಗೊತ್ತಾ, ನಾನು ಮಾಡಬೇಕು ಅನ್ನೋ ಥರ. ತುಂಬ ಚೆನ್ನಾಗಿ ಮಾಡ್ತಾಯಿದ್ವು ಮಕ್ಕಳು. ಹಾಗಾಗಿ ಇನ್ನೆರಡು ಎಲ್ಲಿ ನೋಡಿ ಒಂದು 5 ಕಡೆ ಹಾಕಿದ್ದಾರೆ. 5 ಜೋಡಿಗಳನ್ನು ಕಾಂಪಿಟೇಷನಿಗೆ ಒಂದೇ ಸಲ ಬಿಡ್ತಾರೆ ಈ ರೀತಿ. ಇದು ಬೇರೆ ಮಕ್ಕಳು ಒಬ್ಬರು ತುಳಿದಾದ್ಮೇಲೆ ಒಬ್ಬರು ತುಳಿಯುವಂಥದ್ದು, ಕಾಲೆತ್ತುವಂಥದ್ದು, ಒಂಥರ ಮಾತಾಡ್ಕೊಂಡು ಮಾಡೋದಾಗಿದೆ ಇದು ಕಾಂಪಿಟೇಷನ್ ಥರ ಇರಲಿಲ್ಲ. ಚೆನ್ನಾಗಿತ್ತು ಮಕ್ಳದ್ದು ನೋಡೋಕ್ಕೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇವಾಗ ಚಿಕ್ಕ ಮಕ್ಳು ಬ್ಯಾಚಲ್ಲಿ ಆದಮೇಲೆ ದೊಡ್ಡ ಮಕ್ಳದ್ದು. ಇವ್ರದ್ದು ಬರುವಾಗ ಏನು 4 ಗಂಟೆ 5 ಗಂಟೆ ಆಗ್ಬೋದೇನೋ ಅನಿಸುತ್ತಾ ಇದೆ ನನಗೆ. ಯಾಕಂದ್ರೆ ತುಂಬ ಮಕ್ಕಳಿದ್ವು ಇಲ್ಲಿ. ಒಂದು 6-7 ಸ್ಕೂಲ್ ಮಕ್ಕಳೇ ಬಂದಿದ್ದಾರೆ ಅನಿಸುತ್ತೆ. ಹಾಗಾಗಿ ಆ ಮಕ್ಕಳದ್ದು ಚಿಕ್ಕ ಮಕ್ಕಳದೆಲ್ಲ ಆಗಬೇಕು, ಒಂದು ಇಯರ್ಸ್ 9 ಇಯರ್ಸು ಎಬೋ ಆ ಥರ ಚಿಕ್ಕ ಮಕ್ಕಳದೆಲ್ಲ ಆದಮೇಲೆ ದೊಡ್ಡ ಮಕ್ಕಳದ್ದು ಆ ಥರ ಎಲ್ಲ ಇತ್ತು. ಇದು ನನ್ನ ಮಗಳದ್ದು. ಇವಾಗ ನೋಡಿ ಬ್ಲೂ ಕಲರ್ ಡ್ರೆಸ್ ಹಾಕಿರೋದು ನನ್ನ ಮಗಳು. ಅವಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ಲು. ಅವಳಿಗೆ ಅದು ತಲೆಗೆ ಹಾಕಿದ್ರಿಂದ ಸ್ವಲ್ಪ ಒಂಥರ ಉಸಿರು ಕಟ್ಟಿದಂಗೆ ಆಯ್ತಂತೆ. ಅಂತೂ ಇಂತೂ ಮೆಡಲ್ ಗೆದ್ಕೊಂಡು ಬಂದಳು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಮಗಳ ಕಾಂಪಿಟೇಷನ್ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you, bye bye.